ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದ ಬಗ್ಗೆ ಬಹಳಷ್ಟು ಜನರಿಗೆ ಪ್ರೀತಿ, ವಿಶ್ವಾಸ, ಗೌರವ, ಭಕ್ತಿ, ಭಾವ ಎಲ್ಲವೂ ಅಲ್ಲಿ ಮುಪ್ಪುರಿಗೊಂಡು ಅಲ್ಲಿಗೆ ಜನ ಈಗಲೂ ಹೋಗ್ತಾರೆ. ಅದನ್ನೊಂದು ಅಂತಾರಾಷ್ಟ್ರೀಯ ಕೇಂದ್ರ ಮಾಡಬೇಕನ್ನುವ ಇಚ್ಛೆ ದಿವಂಗತ ಜೆ.ಎಚ್. ಪಟೇಲರಿಗಿತ್ತು. ಅದು ಆಗ ಎಷ್ಟು ಸಾಧ್ಯವೋ ಅಷ್ಟನ್ನು ಅವರು ಸಾಧ್ಯವಾಗಿಸಿದರು. ನಾವು ಅದನ್ನು ಮತ್ತೆ ಈಗ ಚಲನಶೀಲಗೊಳಿಸಬೇಕಾಗಿದೆ. ಜಂಗಮದತ್ತ ಆ ಕ್ಷೇತ್ರವನ್ನು ಕೊಂಡೊಯ್ಯಬೇಕಾಗಿದೆ. ಸ್ಥಾವರಗಳು ಪ್ರಮುಖ ಅಲ್ಲ ಅನ್ನುವುದನ್ನು ಸಾರಿ ಸಾರಿ ಹೇಳಬೇಕಾಗಿದೆ. ಏಕೆಂದರೆ ಬಸವಣ್ಣವರಿಗೆ ಮತ್ತೊಂದು ಜನ್ಮವನ್ನು ಕೊಟ್ಟಂಥ ಭೂಮಿ ಅದು. ಅದಕ್ಕಿಂತ ಪೂರ್ವದಲ್ಲಿ ಅದೊಂದು ಜಡ ದೇವಾಲಯ ಮಾತ್ರ. ಆ ಜಡ ದೇವಾಲಯಕ್ಕೆ ಒಂದು ಚಲನೆಯನ್ನು ಕೊಟ್ಟರಲ್ಲ ಅಪ್ಪ ಬಸವಣ್ಣ. ಹಾಗಾಗಿ ಅದೊಂದು ಸ್ಮರಣೀಯ ಕ್ಷೇತ್ರ. ಮಲಪಹಾರಿ ಮತ್ತು ಕೃಷ್ಣ ನದಿ ಎರಡು ಸಂಗಮವಾಗುವ ಕ್ಷೇತ್ರ ಅದು. ಅದು ಮೂಲತಃ ಕಪ್ಪಡಿ ಸಂಗಮ, ಆಮೇಲೆ ಕರ್ಪಡಿ ಸಂಗಮ, ಆಮೇಲೆ ಕೂಡಲ ಸಂಗಮ. ಬಸವಣ್ಣವರ ಕಾರಣಕ್ಕಾಗಿ ಆ ಸಂಗಮಕ್ಕೆ, ಆ ಕ್ಷೇತ್ರಕ್ಕೆ ಮತ್ತೊಂದು ಕದುರು ಬಂತು ಅಂತ ಹೇಳಿದ್ರೆ ಅತಿಶಯೋಕ್ತಿಯ ಮಾತಾಗೋದಿಲ್ಲ. ಈ ಕೂಡಲ ಸಂಗಮ ಪ್ರಾಧಿಕಾರ ಬರುವುದಕ್ಕಿಂತ ಮುಂಚೆ ಡಾಕ್ಟರ್ ಮಾತೆ ಮಹಾದೇವಿ ತಾಯಿ ಹಾಗೂ ಲಿಂಗಾನಂದ ಅಪ್ಪಗಳು ಅಲ್ಲಿ ಶ್ರಮಿಸಿದಂಥ ದಾರಿ ಏನಿದೆಯಲ್ಲ, ಕ್ರಮಿಸಿದಂಥ ದಾರಿ ಇದೆಯಲ್ಲ, ಅದು ನಿಜಕ್ಕೂ ಮಾರ್ಗದರ್ಶಿಯಾದದ್ದು, ಮನಮೋಹಕವಾದದ್ದು ಮತ್ತು ಸ್ಮರಣೀಯವಾದದ್ದು. ಅವರು ಇಲ್ಲದೆ ಹೋಗಿದ್ರೆ ಆ ಕ್ಷೇತ್ರಕ್ಕೆ ಅಷ್ಟು ಕದುರು ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಈ ಪ್ರಾಧಿಕಾರದ ಬರುವುದಕ್ಕಿಂತ ಮುಂಚೆ ಅಲ್ಲಿ ಶರಣರ ಪುತ್ಥಳಿಗಳನ್ನು ನಿರ್ಮಿಸಿ ಶರಣರಿಗಾಗಿ ಚಟುವಟಿಕೆಗಳನ್ನು ಆರಂಭಿಸಿದಲ್ಲ, ಆಗ ಮಾತ್ರ ಸರ್ಕಾರ ಕಣ್ಣು ತೆರಿತು. ಅಲ್ಲಿವರೆಗೂ ಅದನ್ನು ಅವಜ್ಞೆಯಿಂದಲೇ ನೋಡುವಂತಹ ಮನೋಭಾವ ಸರ್ಕಾರ ಮತ್ತು ಇಲ್ಲಿಯ ರಾಜ್ಯದ ಜನಗಳಿಗೆ ಇತ್ತು ಅಂದರೆ ಅತಿಶಯೋಕ್ತಿ ಮಾತ್ರ ಖಂಡಿತ ಆಗ್ಲಿಕ್ಕಿಲ್ಲ. ಈ ಕೂಡಲ ಸಂಗಮದ ಬಗ್ಗೆ ಸ್ವಲ್ಪ ಆಲೋಚನೆಯನ್ನ ಮಾಡೋಣ ನಾವು. ದಿವಂಗತ ಪಿ.ವಿ. ದೇಸಾಯಿ ದೊಡ್ಡ ಸಂಶೋಧಕರು. ಆ ಸಂಶೋಧನೆಯ ಪ್ರಕಾರ ಇಲ್ಲಿ 4 ಶಾಸನಗಳು ಸಿಗುತ್ತವೆ. ಈ 4 ಶಾಸನಗಳ ಆಧಾರದ ಮೇಲೆ ನಾವು ಹೇಳ್ಬೋದಾಗಿದ್ರೆ, ಇಲ್ಲಿ ಈಗಾಗಲೇ ನಾವು ನೋಡಿರ್ತಕ್ಕಂಥ ಸಂಗಮೇಶ್ವರ ದೇವಾಲಯ ಇದೆ. ನಾವು ನೀವೆಲ್ಲ ಬಲ್ಲಂತೆ ಆ ಮಲಪ್ರಭಾ ನದಿಯ ತಟದಲ್ಲಿ ಇನ್ನೊಂದಿದೆ ನೋಡಿ, ಈಗ ಜಾತವೇದ ಮುನಿಯ ಗದ್ದುಗೆ ಅಂತ ಹೇಳ್ತಾರ. ಅದು ಆಚೇಶ್ವರ ದೇವಾಲಯ ಅಂತ. ಅದು ಕಾಳಾಮುಖರಿಗೆ ಸಂಬಂಧಿಸಿದಂತ ನಾನು ಹೇಳೋದಿಲ್ಲ, ಅದನ್ನ ದಿವಂಗತ ಪಿ.ವಿ. ದೇಸಾಯಿ ಅವರು ಹೇಳ್ತಾರೆ. ಇಲ್ಲಿ ಇನ್ನೊಂದು ಕೂಡ ವಿಷ್ಣುವಿನ ದೇವಾಲಯ ಇತ್ತು ಅಂತ ಹೇಳ್ತಾರ. ಬಹುಶಃ ಆ ವಿಷ್ಣುವಿನ ದೇವಾಲಯವೇ ಮುಂದೆ ಅದು ರಾಯರ ಗುಡಿಯಾಗಿ ಅಥವಾ ಹನುಮಂದಿರ ಗುಡಿಯಾಗಿ ಪರಿವರ್ತನೆ ಆಗಿದ್ರೂ ಕೂಡ ಆಗಿರುವ ಸಾಧ್ಯತೆಗಳಿವೆ.
ಆರಂಭದಲ್ಲಿ ಈ ಸಂಗಮೇಶ್ವರ ದೇವಾಲಯಕ್ಕೆ ಅಪ್ಪ ಬಸವಣ್ಣ ಬಾಲ್ಯದಿಂದ ಬಂದ್ರಲ್ಲ, ಇದನ್ನ ಒಂದು ವಿದ್ಯಾ ಕೇಂದ್ರವಾಗಿ ಇಟ್ಕೊಂಡು, ಇದನ್ನ ಮೇಟಿಯಾಗಿ ಇಟ್ಕೊಂಡು ತಮ್ಮ ತನು ಮನ ಭಾವನ ಪರಿಶುದ್ಧಗೊಳಿಸಲಿಕ್ಕೆ ಯತ್ನಿಸಿದರು. ಇಲ್ಲಿ ಅವ್ರು ಬರೋದಕ್ಕಿಂತ ಮುಂಚೆ ಇಲ್ಲಿ ಕಾಳಾಮುಖರು, ಪಾಶುಪತರು ಇವರು ಇದ್ರಲ್ಲ, ಇವರ ಒಡನಾಟ ಏನು ಬಂತಲ್ಲ, ಒಡನಾಟ ಬಂದಾಗ ಬಸವಣ್ಣ ಹೊಸ ವ್ಯಕ್ತಿತ್ವವನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಆಯಿತು. ಆ ಕಾರಣಕ್ಕಾಗಿ ಬಸವಣ್ಣ ಪ್ರವರ್ಧಮಾನಕ್ಕೆ ಬರುತ್ತಲೇ ಆ ಭೌತಿಕವಾಗಿ ಕೂಡ, ಭಾವನಾತ್ಮಕ ಕೂಡ, ಚಲನಶೀಲಾತ್ಮಕವಾಗಿ ಕೂಡ ಅವರು ಇವೆಲ್ಲವನ್ನ ಮೆಟ್ಟಿ ನಿಲ್ಲಲಿಕ್ಕೆ ಸಾಧ್ಯ ಆಯಿತು ಅನ್ನುವ ಸಂಗತಿಯನ್ನ ನಾವ್ಯಾರೂ ಮರೆಯುವಂತೆ ಇಲ್ಲ. ಈಗ ಬರ್ತಾ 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 ಕಾಳಾಮುಖರು, ಪಾಶುಪತರು ಎಲ್ಲ ಹೋದ್ಮೇಲೆ ಈ ಕೇಂದ್ರ ಇವತ್ತು ಲಿಂಗಾಯತರ ಅತಿ ಪ್ರಮುಖ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿ ಕಾಣ್ತಾ ಇದೆ. ಈ ಕಾಳೇಶ್ವರ ದೇವಾಲಯ ಅಂತ ನಾವು ಹೇಳ್ತೀವಲ್ಲ, ಇವತ್ತು ಅದನ್ನ ಸಿದ್ದೇಶ್ವರ ದೇವಾಲಯ ಅಂತ ಕರಿತಾ ಇದ್ದಾರೆ. ಆಚೇಶ್ವರ ದೇವಾಲಯ ನಾವು ನೀವು ಬಲ್ಲಂತೆ ಜಾತವೇದ ಮುನಿಗಳ ಗದ್ದುಗೆ ಅಂತ ಕರಿತಾ ಇದ್ದಾರೆ. ಜಾತವೇದ ಮುನಿ ಅಂತ ಅನ್ನೋದು ಮುನಿಯನ್ನ ಪದವನ್ನ ಲಿಂಗಾಯತರಾಗಲಿ ವೀರಶೈವರಾಗಲಿ ಎಲ್ಲೂ ಬಳಸಿಲ್ಲ. ಮುನಿ ಪದ ನಮಗೆ ಸಂಬಂಧಿಸಿದ್ದಲ್ಲ. ಜಾತವೇದ ಮುನಿ ಬಸವಣ್ಣವರಿಗೆ ಗುರು ಆಗಲಿಕ್ಕೆ ಸಾಧ್ಯವಿಲ್ಲ. ಬಸವಣ್ಣವರಿಗೆ ನಾವು ನೀವೆಲ್ಲಂತ ಬಲ್ಲಂತೆ ಆತ ಗುರುವಿಲ್ಲದಂಥ ಗುಡ್ಡ. ಗುರುವಿಲ್ಲದ ಗುಡ್ಡಕ್ಕೆ ಯಾರಾದರೂ ಗುರು ಆಗಲಿಕ್ಕೆ ಸಾಧ್ಯನಾ? ಅವರ ಅರಿವೇ ಅವರಿಗೆ ಗುರುವಾಗಿತ್ತು. ಹಾಗಾಗಿ ಈ ಶತಮಾನೋತ್ಸವವನ್ನು ಆರಂಭ ಮಾಡಿದ್ರಲ್ಲ, ಈ ದೇವಾಲಯದ ಇಲ್ಲದಿರ್ತಕ್ಕಂಥ ಗದ್ದುಗೆಯನ್ನು ನಿರ್ಮಿಸಿ ಆ ಗದ್ದುಗೆ ಜಾತವೇದ ಮುನಿ ಅಂತ ಹೆಸರಿಟ್ಟರು. ಇದರಿಂದ ಅನೇಕರ ಕೈವಾಡಗಳಿವೆ, ಪಟ್ಟಭದ್ರ ತಂತ್ರಗಳಿವೆ. ಇವು ನಾವು ನೀವೆಲ್ಲ ಇನ್ನೊಂದು ಕಡೆ ಚರ್ಚೆ ಮಾಡೋಣ. ಈ ಮೂಲತಃ ಇಲ್ಲಿರ್ತಕ್ಕಂಥ ದೇವಸ್ಥಾನ ಕಲ್ಯಾಣ ಚಾಲುಕ್ಯರು ಕಟ್ಟಿಸಿದಂಥದ್ದು. ಕಲ್ಯಾಣ ಚಾಲುಕ್ಯರದು ಅವರದೇ ಆದಂಥ ವೈಶಿಷ್ಟ್ಯಪೂರ್ಣವಾದಂಥ ದೇವಾಲಯವನ್ನು ಅವರು ಕಟ್ಟಿದ್ರು. ಏನು ಕೆಲವರು ಹೇಳಿದ್ರು, ಇದು ನಾರಾಯಣಪುರ ಡ್ಯಾಮ್ ಕಟ್ಟೋದ್ರಿಂದ, ನಿರ್ಮಾಣ ಮಾಡೋದ್ರಿಂದ ಇದು ನೀರಿನಲ್ಲಿ ಮುಳುಗಿ ಹೋಗ್ತದೆ. ಇಲ್ಲಿ ಕನಿಷ್ಠ ಪಕ್ಷ ಈ ಗುಡಿಯ ಸುತ್ತಮುತ್ತ 3 ಮೀಟರ್ನಷ್ಟು ನೀರು ಇದರ ಸುತ್ತಮುತ್ತ ನಿಂತು ಈ ದೇವಾಲಯ ಶಿಥಿಲಗೊಳ್ಳುವಂತಹ ಒಂದು ವ್ಯವಸ್ಥೆ, ಶಿಥಿಲಗೊಳ್ಳುವಂತಹ ಒಂದು ಸ್ಥಿತಿ ಇದೆ ಅಂತ ಅನೇಕ ಇಂಜಿನಿಯರ್ಗಳು ಹೇಳಿದ ಮೇಲೆ ಸರ್ಕಾರ ಆಲೋಚನೆ ಮಾಡಿ ಅದು ತತ್ಕ್ಷಣ ಅಲ್ಲಿಯ ದೇವಾಲಯವನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕಂತ ಅದೆಲ್ಲ ಪಳಿಗಳಿಗಳನ್ನು ಬಿಚ್ಚಿ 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 ಕಡೆಗೆ. ಇದ್ರ ಬಗ್ಗೆ ಒಬ್ರು ಸಂಶೋಧಕರು ಬರೀತಾರೆ, ಎಷ್ಟು ಅವಸರ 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 ಮಾಡಿದ ಈ ಕಟ್ಟಡದ ಎಲ್ಲ ಕಲ್ಲುಗಳನ್ನು ತೆಗಿಲಿಕ್ಕಂದ್ರೆ ಒಂಥರ ಗಜನಿ ಮೊಹಮ್ಮದ್ ಗೋರಿ ಮೊಹಮ್ಮದ್ ಅಂತ ಹೇಳ್ತಾರೆ. ಅವ್ರ ದಾಳಿ ಸೋಮನಾಥಪುರ ದೇವಾಲಯದ ಮೇಲೆ ಹೇಗಾಯ್ತು, ಬಹುಶಃ ಇಲ್ಲಿ ಇಂಜಿನಿಯರ್ಗಳು ಕೂಡ ಅದೇ ರೀತಿಯ ದಾಳಿಯನ್ನ ಈ ದೇವಾಲಯದ ಮೇಲೆ ಮಾಡಿದ್ರು ಅಂತ. ಇದರ ಅರ್ಥ ಅದನ್ನು ವ್ಯವಸ್ಥಿತವಾಗಿ ಒಂದು ಕಡೆ ತೆಗೆದಿಡಲಿಲ್ಲ, ತೆಗೆದಿಡದೆ ತುಗಲಕ್ ದರ್ಬಾರ್ ನಡೆಸಿದ್ರು ಅಂತ ಅನ್ನೋದನ್ನ ತುಂಬಾ ಕಟುವಾಗಿ ಹೇಳ್ತಾರೆ. ಆದರೆ ಇದು ತರುವಾಯ ಸ್ವಲ್ಪ ವರ್ಷಗಳು ಹೋದವು. ಆದರೆ ಅದರ ಬಗ್ಗೆ ಸರಿಯಾದ ಮತ್ತೊಂದು ಸಲ ತಲಸ್ಪರ್ಶಿಯಾಗಿ ವೈಜ್ಞಾನಿಕವಾಗಿ ಅದನ್ನು ಪರಿಶೀಲಿಸಿ ಮತ್ತೆ ಮತ್ತೆ ನೋಡಲಾಗಿ ಪ್ರತಿಭಾನ್ವಿತ ಒಬ್ಬ ಇಂಜಿನಿಯರ್ ಮಗದುಮ್ ಅಂತ ಅವರು ಸರ್ಕಾರದ ಹಳೆಯ ವರದಿಯನ್ನು ಮತ್ತೊಂದು ಸಲ ಪರಿಶೀಲಿಸಿ ಮಾಡಿ ನೋಡಿದಾಗ ಗೊತ್ತಾಯ್ತು ಅವರಿಗೆ, ಈ ದೇವಾಲಯದ ಸುತ್ತಮುತ್ತ 3 ಮೀಟರ್ನಷ್ಟು ನೀರಲ್ಲ, ಎಷ್ಟು ಮೀಟರ್ ನೀರು ನಿಲ್ಲಕ್ಕೆ ಸಾಧ್ಯ ಇಲ್ಲ, ಇದನ್ನು ಸ್ಥಳಾಂತರಿಸುವ ಅಗತ್ಯ ಇಲ್ಲ ಅಂತ ಹೇಳಿದರು. ಆಗ ಅಲ್ಲಿ ಮತ್ತೆ ಅದೇ ದೇವಾಲಯವನ್ನು ಮತ್ತೆ ಯಥಾಸ್ಥಿತಿಯಲ್ಲಿ ಕಟ್ಟಲಿಕ್ಕೆ ಪ್ರಯತ್ನ ಮಾಡಲಾಯಿತು. ಇದಕ್ಕೆ ಕಾರಣ ಅಂದ್ರೆ 1980ರಲ್ಲಿ ನಡೆದಂಥ ಕೂಡಲ ಸಂಗಮ ಉಳಿಸಿ ಅಂತ ಹೋರಾಟ ಮಾಡಿದರು. ಈ ಹೋರಾಟಕ್ಕೆ ಸ್ಪಂದಿಸಿದಂಥ ಸರ್ಕಾರ ವಿಶ್ವನಾಥ ರೆಡ್ಡಿ ಮುದ್ನಾಳ್ ಅವರ ನೇತೃತ್ವದಲ್ಲಿ ಸಮಿತಿಯೊಂದನ್ನು ರಚಿಸಿತು. ಆ ಸಮಿತಿ ಹಲವಾರು ಶಿಫಾರಸುಗಳನ್ನು ಮಾಡಿತು. ಆ ಶಿಫಾರಸುಗಳ ಪ್ರಯುಕ್ತನೇ ಅವತ್ತಿನ ಮೊಯ್ಲಿ ಸರ್ಕಾರ ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರ ಅಂತ ರಚನೆ ಮಾಡಿತು. ಅದು ಗೆಜೆಟ್ನಲ್ಲಿ ಕೂಡ ಬಂತು. ಆದರೆ ಅದು ಜಾರಿಗೆ ಬರಲಿಲ್ಲ. ಅದು ಜಾರಿಗೆ ಬಂದದ್ದು ಯಾವಾಗ ಅಂದರೆ ಅದಕ್ಕೆ ದುಡ್ಡು ಬಿಡುಗಡೆ ಆದದ್ದು ಜೆ.ಎಚ್. ಪಟೇಲರ ಸಂದರ್ಭದಲ್ಲಿ. ಜೆ.ಎಚ್. ಪಟೇಲ್ ಈ ಸಂದರ್ಭದಲ್ಲಿ ಆ ಮಂತ್ರಿಮಂಡಲದಲ್ಲಿ ಸಿದ್ದರಾಮಯ್ಯನವರು ಹಣಕಾಸು ಸಚಿವರಾಗಿರ್ತಾರೆ. ಆಗ ಅವರಿಗೆ ಹೇಳದೆ ಜೆ.ಎಚ್. ಪಟೇಲರು ಕೂಡಲ ಸಂಗಮ ಪ್ರಾಧಿಕಾರಕ್ಕೆ ಇಂತಿಷ್ಟು ಹಣ ಬಿಡುಗಡೆ ಮಾಡ್ತಾರೆ. ಆವಾಗ ಸದನದಲ್ಲಿ ಜೆ.ಎಚ್. ಪಟೇಲರನ್ನ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡ್ತಾರೆ, ನಾನು ಹಣಕಾಸು ಸಚಿವನಿದ್ದೇನೆ, ನನ್ನ ಗಮನಕ್ಕೂ ಬರದೆ ಇಷ್ಟು ಹಣ ಬಿಡುಗಡೆ ಮಾಡಿದ್ರಲ್ಲ ಅಂತ ನೀವು ಕೇಳಿದಾಗ ಬಹಳ ಮಾರ್ಮಿಕವಾದಂತಹ ಉತ್ತರವನ್ನ ಜೆ.ಎಚ್. ಪಟೇಲರು ಕೊಡ್ತಾರೆ. ಸಿದ್ದರಾಮಯ್ಯನವರದೇ, ಅದು ಬಸವಣ್ಣವರ ಆರಂಭದ ದಿನಗಳನ್ನು ಕಳೆದಂತಹ ಒಂದು ಕ್ಷೇತ್ರ, ಈ ಕ್ಷೇತ್ರಕ್ಕೆ ಮಹತ್ವ ಕೊಡಲೇಬೇಕಾಗಿದೆ. ಆಮೇಲೆ ಬಸವಣ್ಣವರ ಕೊನೆಗಾಲ ಕೂಡ ಅಲ್ಲೇ ಆಯಿತು. ಹಾಗಾಗಿ ಆ ಕ್ಷೇತ್ರಕ್ಕೆ ಅದರದೇ ಆದಂಥ ಒಂದು ಐತಿಹಾಸಿಕ ಮಹತ್ವ ಇದೆ. ಶರಣರು ಬರದೇ ಹೋಗಿದ್ರೆ ಸಿದ್ದರಾಮಯ್ಯನವರೇ ನೀವೆಲ್ಲೋ ಕುರಿ ಕಾಯ್ಕಂತ ಇರಬೇಕಾಗಿತ್ತು ಅಂತ ಅನ್ನುವ ಕಟುವಾದ ಮಾತುಗಳನ್ನು ಕೂಡ ಜೆ.ಎಚ್. ಪಟೇಲರು ಸದನದಲ್ಲಿ ಆಡಿದಂಥ ಸಂಗತಿಯನ್ನ ನಾನು ಕಿವಿಯಾರೆ ಕೇಳಿದ್ದೇನೆ, ಕಣ್ಣಾರೆ ನೋಡಿದ್ದೇನೆ. ಈ ಕಾರ್ಯೋನ್ಮುಖ ಆದಮೇಲೆ ಇಲ್ಲಿ ಅನುಭವ ಮಂಟಪ ಕಟ್ಟಿದ್ರು. ಜೊತೆಗೆ ಚನ್ನಬಸವಣ್ಣಂಥ ಗ್ರಂಥಾಲಯ ನಿರ್ಮಾಣ ಆಯಿತು, ದಾಸೋಹದ ಭವನ ನಿರ್ಮಾಣ ಆಯಿತು, ಶಟಸ್ಥಲ ಭವನ ನಿರ್ಮಾಣ ಆಗಿದೆ, ವೈದ್ಯ ಸಂಗಣ್ಣ ಆಸ್ಪತ್ರೆ ಆಗಿದೆ, ಹರಳಯ್ಯನ ಚಿಲುಮೆ ಆಯಿತು. ಇಲ್ಲಿ ಹಲವು ಬೀದಿಗಳಿಗೆ ಶರಣರ ಹೆಸರುಗಳನ್ನು ಕೂಡ ನಮೂದು ಮಾಡಲಾಗಿದೆ. ಆದರೆ ಏನಾಯಿತು ಇದಂದರೆ, ಇದನ್ನು ಸರಿಯಾದ ರೀತಿಯೊಳಗಡೆ ಸಂರಕ್ಷಣೆ ಮಾಡದೆ ಅಥವಾ ಇದನ್ನು ಬಳಸಿಕೊಳ್ಳದಿರೋದ್ರಿಂದ ಸಹಜವಾಗಿ ಅವು ತನ್ನ ಚಲನಶೀಲತೆಯನ್ನು ಕಳೆದುಕೊಂಡಿವೆ ಅಂತ ಹೇಳಿದರೆ ಅತಿಶಯೋಕ್ತಿಯ ಮಾತು ಆಗಲಿಕ್ಕಿಲ್ಲ. ಯಾಕಂದರೆ ನೋಡಿ, ಕೊನೆ ಬಸವಣ್ಣವರ ಕೊನೆ ಕೂಡ ಅವ್ರು ಒಂದು ಕಡೆ ನೀಲಾಂಬಿಕೆಯನ್ನು ಕರೆಸ್ತಾರೆ. ಅಪ್ಪ ಬಸವಣ್ಣ ತಂಗಡಿಗೆ ನೀಲಾಂಬಿಕೆ ಬಂದರೆ ಅಪ್ಪ ಬಸವಣ್ಣ ಅದಾಗಲೇ ಸಂಗಮದಲ್ಲಿ ಇರ್ತಾರೆ. ಯಾಕೆಂದರೆ ಅವನಿಗೊಂದು ಭಾವನಾತ್ಮಕವಾದ ಸಂಬಂಧ ಇದೆ ಈ ನೆಲದ ಜೊತೆ. ಯಾರು ಇಲ್ಲದಾಗ ಈ ನೆಲೆಗೆ ಈ ಅವರಿಗೆ ನೆಲೆಗೊಟ್ಟಂಥ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಂಥ ಕ್ಷೇತ್ರ ಕೂಡಲ ಸಂಗಮ. ಆ ಕೂಡಲ ಸಂಗಮದ ಬಗ್ಗೆ ವಿಪರೀತವಾದಂಥ ಪ್ರೀತಿ ಬಸವಣ್ಣವರಿಗಿರುತ್ತದೆ. ಆ ಕಾರಣಕ್ಕಾಗಿ ಅವರು ಕಲ್ಯಾಣದಲ್ಲಿ ಆದಂಥ ವಿಪ್ಲವ ಆಯ್ತಲ್ಲ, ಒಂದು ಒಮ್ಮಿದೊಮ್ಮೆ ಆದಂಥ ವಿಪ್ಲವಕ್ಕೆ ಅಲ್ಲಿಯ ರಾಜಾಜ್ಞೆಯನ್ನ ಉಲ್ಲಂಘಿಸದೆ ಅದಕ್ಕೆ ಒಳಗಾಗಿ ಕೂಡಲ ಸಂಗಮಕ್ಕೆ ಬರ್ತಾರೆ. ಆಗ ನೀಲಾಂಬಿಕೆಯ ನೆನಪಾಗ್ತದೆ. ಆ ನೀಲಾಂಬಿಕೆ ತಾಯಿಯನ್ನ ಹಡಪದ ಅಪ್ಪಣ್ಣವರ ಮೂಲಕ ತಂಗಡಿಗೆ ತನಕ ಬರ್ತಾರೆ. ತಂಗಡಿಗಿಂದ ಬಸವಣ್ಣವ್ರನ್ನೇನು ಭೇಟಿ ಆಗ್ಬೇಕು, ಆ ಸಂದರ್ಭದಲ್ಲಿ ಬಸವಣ್ಣವರು ಕಾಲನ ವಶ ಆಗ್ತಾರೆ. ಯಾಕೆ ಬಂದ್ರು ಬಸವಣ್ಣವರು ಅಂತ ಅನ್ನೋದಕ್ಕೆ ಅವರದೇ ಒಂದು ಅಪರೂಪವಾದಂಥ ಒಂದು ವಚನ ಕೂಡ ಇದೆ. ಬಿತ್ತು ಬೆಳೆಯಿತ್ತು, ಬಿತ್ತು ಬೆಳೆಯಿತ್ತು, ಕೈಯ ಕೊಯ್ಯಿತ್ತು, ಬಿತ್ತು ಬೆಳೆಯಿತ್ತು, ಕೈಯ ಕೊಯ್ಯಿತ್ತು, ಗೂಡು ಮುರಿದಿತ್ತು, ಗೂಡು ಮುರಿದಿತ್ತು, ಕುತ್ತುರಿ ಒಟ್ಟಿತ್ತು, ಕುತ್ತುರಿ ಒಟ್ಟಿತ್ತು, ಒತ್ತಿತ್ತು ತೂರಿತ್ತು, ಒತ್ತಿತ್ತು ತೂರಿತ್ತು, ಅಳೆಯಿತ್ತು, ಸಲಗೆ ತುಂಬಿತ್ತು, ಸಲಗೆ ತುಂಬಿತ್ತು, ಕೂಡಲ ಸಂಗಮ ದೇವಾ ಮೇಟಿ ಕಿತ್ತಿತ್ತು, ಕಣ ಹಾಳಾಯಿತ್ತು, ಕೂಡಲ ಸಂಗಮ ದೇವಾ ಮೇಟಿ ಕಿತ್ತಿತ್ತು, ಕಣ ಹಾಳಾಯಿತ್ತು ಅನ್ನುವ ಮೂಲಕ ನೋವಿನ ಮಾತುಗಳ ಮೂಲಕ ಬಸವಣ್ಣವರ ಅಂತ್ಯ ಇಲ್ಲಿ ಆಗ್ತದೆ. ಅವರ ಐಕ್ಯ ಮಂಟಪವು ಕೂಡ ಅಲ್ಲಿರುವುದನ್ನು ನಾವು ಗಮನಿಸ್ತೇವೆ. ಅದು ಐಕ್ಯ ಮಂಟಪ ಹೌದೋ ಅಲ್ಲೋ, ಅಲ್ಲಿ ಬಸವಣ್ಣವರು ಲಿಂಗೈಕ್ಯರ ಆದ್ರೋ ಇಲ್ಲ ಅಂತ ಅನ್ನೋದಕ್ಕೆ ಹಲವಾರು ರೀತಿಯ ಸಂಶೋಧಕರು ಹಲವಾರು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಆದರೆ ಭಾವನಾತ್ಮಕವಾಗಿ ನೋಡ್ತಕ್ಕಂಥ ಜನಗಳು ಅಲ್ಲಿ ಬಸವಣ್ಣನ ಕಾಣಲಿಕ್ಕೆ ಪ್ರಯತ್ನ ಪಡ್ತಾರೆ. ಇದನ್ನ ನಾವು ಈಗಲೂ ಕೂಡ ಅಲ್ಲಿ ಹೋಗಿ ನೋಡಬಹುದು. ಅಲ್ಲಿ ಹೋದರೆ ಅದು ಯಾವುದೋ ರೀತಿಯ ಒಂದು ಪುಳಕ ನಮ್ಮೊಳಗಡೆ ಉಂಟಾಗೋದು ಸುಳ್ಳಲ್ಲ. ಈ ಕ್ಷೇತ್ರಕ್ಕೆ ಲಿಂಗಾಯತರು ಹೋಗಲೇಬೇಕಾದದ್ದು ಅವರ ಆದ್ಯ ಕರ್ತವ್ಯ ಆಗಿದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.